ಸೊ ಎಲ್ರಿಗೂ ನಮಸ್ಕಾರ. ಇವತ್ತಿನ ಭವ್ಯವಾದ ಸಮಾರಂಭಕ್ಕೆ ನಿಮಗೆಲ್ಲ ಸ್ವಾಗತ. ಈ ಒಂದು ಸಮಾರಂಭದಲ್ಲಿ ನಮ್ಮನ್ನು ಉದ್ದೇಶಿಸಿ ಮಾತಾಡಲು ಈಗ ನಮ್ಮ ಮಾನ್ಯ ಚಿಂತಕರು, ವಿಚಾರವಾದಿಗಳಾಗಿರುವಂಥ, ಜನಪ್ರತಿನಿಧಿಗಳಾಗಿರುವಂಥ ಶ್ರೀಮಾನ್ ರಾಮಣ್ಣವ್ರು ಬರ್ತಾರೆ. ಅವ್ರ ಮಾತುಗಳನ್ನ ನಾವು ಕೇಳೋಣ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತ್ಕೊಂಡಿದ್ದಾರೆ, ನೀವೆಲ್ಲ ಬಂದಿದ್ದೀರಿ. ಇವತ್ತಿನ ವಿಚಾರ ಏನು ಇದೆ, ಮಂಡನೆ ಆಗಬೇಕಾಗಿದೆ, ಅದು ಭಾಳ ಒಳ್ಳೆಯದು, ಅದು ತುಂಬ ಚೆನ್ನಾಗಿದೆ. ಆದರೆ ಅದಕ್ಕೆ ಎಲ್ಲರೂ ನಾವು ಅದು ಮಾಡಬೇಕಾಗಿದೆ. ಆ ಥರ ಮಾಡಿದರೆ ಅದು ತುಂಬ ಆ ಥರ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಸೊ ನೀವು ಈ ಒಂದು ವಿಡಿಯೋ ನೋಡಿದ್ರಲ್ಲ, ಇದರಲ್ಲಿ ರಾಮಣ್ಣವ್ರು ಬಂದು ಮಾತಾಡಿದ್ದನ್ನು ನೀವು ಕೇಳಿದ್ರಿ. ನೀವು ಈ ಥರ ರಾಮಣ್ಣಗಳನ್ನು ಬಹಳಷ್ಟು ನಮ್ಮ ಸಮಾಜದಲ್ಲಿ ನೋಡಿರ್ತೀರ. ಅವರು ಚಿಂತಕರು ಹೌದು, ಜನಪ್ರತಿನಿಧಿಗಳು ಹೌದು, ನಾಯಕರು ಕೂಡ ಹೌದು. ಇಂಥವ್ರು ನೋಡಿರ್ತೀರ ಅಥವಾ ಇಂಥವ್ರು ನೀವೇ ಆಗಿರ್ತೀರ. ಅಂದರೆ ನಿಮ್ಮ ಮನಸ್ಸಲ್ಲಿರುವಂಥ ವಿಚಾರಗಳನ್ನು ಸಮರ್ಥವಾಗಿ ನಿಮ್ಮ ಎದುರುಗಡೆ ಇರುವಂಥ ವ್ಯಕ್ತಿಗಳ ಮನಸ್ಸಿಗೆ ತಟ್ಟುವಂತೆ ಹೇಳುವಂಥ ಕಲೆಯನ್ನು ರೂಢಿಸ್ಕೊಳ್ಳದೆ ಇದ್ದರೆ ಏನಾಗುತ್ತೆ ಅನ್ನೋದು ನಾವು ಈ ರಾಮಣ್ಣನವರ ಎಕ್ಸಾಂಪಲ್ ಮೂಲಕ ನೋಡಿದ್ವಿ. ರಾಮಣ್ಣನವರ ಮನಸ್ಸಲ್ಲಿ ವಿಚಾರಗಳಿವೆ, ಭಾವನೆ ಇದೆ, ಎಲ್ಲವೂ ಇದೆ. ಆದರೆ ಅದನ್ನು ಶಬ್ದಗಳ ಮೂಲಕ ಹೇಳೋಕ್ಕಾಗ್ತಾ ಇಲ್ಲ. ಹೀಗೆ ಅದು ಜನಪ್ರತಿನಿಧಿ ಇರಬಹುದು, ಅದು ಮೇಷ್ಟ್ರಾಗಿರಬಹುದು, ಅದು ಯಾವುದೋ ಕ್ಲಬ್ನ ಮೆಂಬರ್ಗಳಾಗಿರಬಹುದು, ಅಥವಾ ಒಂದು ಸ್ವಾಗತ ಭಾಷಣ ಮಾಡುವಂಥ ವ್ಯಕ್ತಿಯಾಗಿರಬಹುದು, ಅಥವಾ ನಮ್ಮ ಸಮಾಜದ ಯಾರೇ ಇರಲಿ, ಕಮ್ಯುನಿಕೇಷನ್ ಸ್ಕಿಲ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ, ವಿಶೇಷವಾಗಿ ವೇದಿಕೆ ಮೇಲೆ ಬಂದು ನಿಂತಾಗ. ಸೊ ವೇದಿಕೆ ಮೇಲೆ ಬಂದು ನಿಂತು ಮಾತಾಡೋದು ಹೇಗೆ, ಅದರ ಹಿಂದಿರುವಂಥ ರಹಸ್ಯಗಳೇನು, ಕೈಕಾಲು ನಡಗದ ಹಾಗೆ, ಓಕೆ, ತೊದಲದ ಹಾಗೆ, ಗ್ಯಾಪ್ ಕೊಡದ ಹಾಗೆ, ಓಕೆ, ಜನರಿಗೆ ಬೋರ್ ಆಗದೆ ಇರೋ ಹಾಗೆ, ಎಂಟರ್ಟೈನಿಂಗೂ ಆಗಿರೋ ಹಾಗೆ ಮತ್ತು ವಿಚಾರವನ್ನು ಸರಿಯಾಗಿ ತಲುಪಿಸೋ ಹಾಗೆ ಮಾಡಬೇಕು ಅಂತಂದರೆ ಅದಕ್ಕೇನು ಸೂತ್ರಗಳಿವೆ? ಅಂದರೆ ಸಮರ್ಥ ಭಾಷಣ ಮಾಡಬೇಕು ಅಂತಂದರೆ, ಅದ್ಭುತವಾದ ಭಾಷಣ ಮಾಡಬೇಕು ಅಂತಂದರೆ, ಜನರ ಮನ ತಟ್ಟುವ ಹಾಗೆ ಮಾತಾಡಬೇಕು ಅಂದರೆ ಅದಕ್ಕಿರುವಂಥ ಸೂತ್ರಗಳೇನು, ಅದಕ್ಕಿರುವಂಥ ಅದ್ರ ಹಿಂದಿರುವಂಥ ರಹಸ್ಯಗಳೇನು, ಇದನ್ನು ಬಿಚ್ಚಿಕೊಡೋದಕ್ಕೆ ನಾನು Alma Media School ಮತ್ತು Gaurish Akki Studio ಜಂಟಿ ನೇತೃತ್ವದಲ್ಲಿ ಇದೇ ಶನಿವಾರ ಮತ್ತು ಭಾನುವಾರ ಅಂದರೆ 23 ಮತ್ತು 24ನೇ ತಾರೀಕಿನಂದು ಸಮರ್ಥ ಭಾಷಣಕಾರನಾಗುವುದು ಅಥವಾ ಅತ್ಯುತ್ತಮ ಮಾತುಗಾರನಾಗುವುದು ಹೇಗೆ ಅನ್ನೋದರ ಬಗ್ಗೆ ಮತ್ತು ಮಾಧ್ಯಮಗಳ ನಿರ್ವಹಣೆ ಮಾಡುವುದು ಹೇಗೆ. ಮುಕ್ಕಾಲು ದಿನ ನಾವು ಮಾತುಗಾರಿಕೆ ಮಾತನಾಡಿದರೆ ಇನ್ನು ಅರ್ಧ ದಿನ ಅಂದರೆ ಭಾನುವಾರ ಮಧ್ಯಾಹ್ನದ ನಂತರ ಮಾಧ್ಯಮಗಳ ನಿರ್ವಹಣೆ ಬಗ್ಗೆ ಮಾತಾಡ್ತೀವಿ. ಅಂದರೆ ಒಬ್ಬ ಜನಪ್ರತಿನಿಧಿ ಮಾಧ್ಯಮಗಳನ್ನು ಹೇಗೆ ಬಳಸ್ಕೊಳ್ಬೇಕು, ಸದುದ್ದೇಶದಿಂದ ಹೇಗೆ ಬಳಸ್ಕೊಳ್ಬೇಕು, ತನ್ನ ಒಂದು ಅಭಿವೃದ್ಧಿಗೆ ಮತ್ತು ಜನರ ಒಳಿತಿಗೆ ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನು ನಾನು ಈ ಕಾರ್ಯಾಗಾರದಲ್ಲಿ ಬಿಚ್ಚಿಡ್ತಾ ಇದ್ದೀನಿ. ಸೊ ಆಸಕ್ತರು ದಯವಿಟ್ಟು ಬನ್ನಿ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇರುತ್ತೆ ಮತ್ತು ನಮ್ಮ ಆಲ್ಮಾ ಮೀಡಿಯಾ ಸ್ಕೂಲ್ನ ಒಂದು ಪ್ರಿಮೈಸಸ್ ಅಲ್ಲೇ ಇರುತ್ತೆ, ಜೆ.ಪಿ. ನಗರದಲ್ಲಿದೆ ಇದು. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾವು ನಂಬರ್ ಹಾಕಿದ್ದೀವಿ, ನಮ್ಮ ತಂಡಕ್ಕೆ ನೀವು ಕಾಲ್ ಮಾಡಿ ಮತ್ತು ಈ ಶನಿವಾರ ಮತ್ತು ಭಾನುವಾರ ಭೇಟಿಯಾಗೋಣ, ಮಾತುಗಾರಿಕೆ ರಹಸ್ಯಗಳನ್ನ ತಿಳಿಯೋಣ. ನಮಸ್ಕಾರ.